Hi guys, welcome back to my channel. ಈ ವಿಡಿಯೋ ನೋಡೋದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಭಾರ್ಗವಿllb ಧಾರಾವಾಹಿಯು ಅತ್ಯಂತ ಉತ್ಸಾಹಭರಿತ ಮತ್ತು ತೀವ್ರ ಸಂವೇದನಾತ್ಮಕ ಘಟನೆಗಳಿಂದ ಕೂಡಿದೆ. ಇತ್ತೀಚಿನ ಎಪಿಸೋಡ್ಗಳಲ್ಲಿ ಸಂಧ್ಯಾ ಕೊನೆಗೂ ತನ್ನ ನಾಯಕತ್ವವನ್ನು ಪುನಃ ಸ್ಥಾಪಿಸಲು ಪ್ರಯತ್ನಿಸುತ್ತಿದ್ದರೆ, ವಿಕ್ಕಿ ಅವಳನ್ನು ಸಂಪೂರ್ಣವಾಗಿ ದುರ್ಬಲಗೊಳಿಸಲು ಗೂಢ ಚಟುವಟಿಕೆಗಳನ್ನು ರೂಪಿಸುತ್ತಿದ್ದ. ಈಗ ಈ ಎಪಿಸೋಡ್ನಲ್ಲಿ ವಿಕ್ಕಿ ತನ್ನ ಬ್ರಾಂಡಾ ಪ್ಲಾನ್ ಅನ್ನು ಆರಂಭಿಸಿದ್ದಾನೆ. ಈ ಪ್ಲಾನ್ನ ಉದ್ದೇಶ ಸಂಧ್ಯಾನನ್ನು ಸಮಾಜದ ಮುಂದೆ ಅಪಮಾನಗೊಳಿಸುವುದು ಮತ್ತು ಅವಳ ನಂಬಿಕೆ ಹೋಲಿಸಲು ತಂತ್ರಗಳನ್ನು ಬಳಸುವುದು. ವಿಕ್ಕಿ ತನ್ನ ಸಹಾಯಕರೊಂದಿಗೆ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಹರಡಿಸುತ್ತಾ ಸಂಧ್ಯಾ ಮಾಡಿದ ನಕಲಿ ಸಹಿಗಳ ಪ್ರಕರಣವನ್ನು ಎತ್ತಿ ಹಿಡಿಯುತ್ತಾನೆ. ಈ ದಾಖಲೆಗಳು ನಿಜವೋ ಸುಳ್ಳೋ ಎಂಬುದನ್ನು ಯಾವುದೇ ಅನುಮಾನವಿಲ್ಲದಂತೆ ತೋರಿಸಲು ವಿಕ್ಕಿ ತಂತ್ರಶೀಲರಂತೆ ದಾಖಲೆಗಳ ಸರಣಿಯನ್ನು ಸಿದ್ಧಪಡಿಸಿದ್ದಾನೆ. ಇದು ಸಂಧ್ಯಾಳ ರಾಜಕೀಯ ಮತ್ತು ಸಾಮಾಜಿಕ ಜೀವನಕ್ಕೆ ಭಾರೀ ಹೊಡೆತ ನೀಡುತ್ತದೆ. ಇನ್ನೊಂದು ಕಡೆ ಅರ್ಜುನ್ ಮತ್ತು ಶ್ಯಾಮ್ನ ನಡುವೆ ಇರುವ ದ್ವೇಷ ತೀವ್ರವಾಗಿರುವ ಹೊತ್ತಿನಲ್ಲಿ ಶ್ಯಾಮ್ ಅರ್ಜುನ್ಗಾಗಿ ಬಲೆ ಹಾಸಿರುತ್ತಾನೆ. ಅರ್ಜುನ್ ತನ್ನದೇ ಆದ ಇಂಗಿತಗಳಲ್ಲಿ ಸಂಧ್ಯಾ ವಿರುದ್ಧದ ಪ್ಲಾನ್ಗೆ ಸಂಬಂಧಪಟ್ಟಿರುವ ಸಾಕ್ಷ್ಯಗಳನ್ನು ಸೃಷ್ಟಿಸಲು ಹೊರಟಿದ್ದಾನೆ. ಆದರೆ ಶ್ಯಾಮ್ ಈ ಮಾಹಿತಿಯ ಬಗ್ಗೆ ಸುಳಿವು ಪಡೆದು ಆತನನ್ನು ಬಲವಾಗಿ ಎದುರಿಸುತ್ತಾನೆ. ಅರ್ಜುನ್ನ ಫೋನ್ ಮತ್ತು ಲ್ಯಾಪ್ಟಾಪ್ ಅನ್ನು ವಶಪಡಿಸಿಕೊಂಡು ಆತ ಯಾವ ಮಟ್ಟದ ಕುತಂತ್ರಗಳಲ್ಲಿ ತೊಡಗಿದ್ದ ಎನ್ನುವ ಪುರಾವೆಗಳನ್ನು ಪಡೆದುಕೊಳ್ಳುತ್ತಾನೆ. ಅರ್ಜುನ್ ಶ್ಯಾಮ್ನ ಮುಂದೆ ಸಿಕ್ಕಿಬಿದ್ದಾಗ ಆತನು ತಾನು ನಿರಪರಾಧಿ ಎಂಬ ಭಾವನೆ ನೀಡಲು ಯತ್ನಿಸಿದರೂ ಶ್ಯಾಮ್ನ ವಾಗ್ದಾಳಿ ಮತ್ತು ತೀಕ್ಷ್ಣ ಪ್ರಶ್ನೆಗಳಿಂದ ಆತ ನಿಗ್ನನಾಗುತ್ತಾನೆ. ಸಂಧ್ಯಾ ಮತ್ತು ಅರ್ಜುನ್ ನಡುವಿನ ಪ್ರಚಂಡ ಲಾಘವವನ್ನು ಗಮನಿಸಿದ ಭಾರ್ಗವಿ ಎಲ್ಲ ವಿವರಗಳನ್ನು ಸೂಕ್ಷ್ಮವಾಗಿ ಅಧ್ಯಯನ ಮಾಡುತ್ತಾಳೆ. ಆಕೆ ಶ್ಯಾಮ್ನ ಬಳಿ ಹೋಗಿ ಅರ್ಜುನ್ನ ಫೋನ್ನಲ್ಲಿರುವ ಮಾಹಿತಿಯನ್ನು ವೀಕ್ಷಿಸುತ್ತಾಳೆ. ಆ ಫೋನ್ನಲ್ಲಿ ವಿಕ್ಕಿ ಮತ್ತು ಅರ್ಜುನ್ ನಡುವೆ ನಡೆದ ಮೌಲಿಕ ಸಂದೇಶಗಳ ಸ್ಕ್ರೀನ್ ಶಾಟ್ಗಳು ಲಭಿಸುತ್ತವೆ. ಭಾರ್ಗವಿ ತಕ್ಷಣವೇ ನ್ಯಾಯದ ಮಾರ್ಗವನ್ನು ತಾಳುತ್ತಾಳೆ. ಅವಳು ತನ್ನ ಕಂಪ್ಲೇಂಟ್ ಅನ್ನು ಸಿದ್ಧಪಡಿಸಿ ವಕೀಲೆಯಾಗಿ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಲು ನಿರ್ಧರಿಸುತ್ತಾಳೆ. ಈ ವೇಳೆಗೆ ಸಂಧ್ಯಾ ಭಾರ್ಗವಿಯ ನಿಷ್ಠೆಗೆ ಭರವಸೆ ಇಟ್ಟುಕೊಂಡು ಆಕೆಗೆ ಸಂಪೂರ್ಣ ಸಹಕಾರ ನೀಡುತ್ತಾಳೆ. ಎಪಿಸೋಡ್ ಅಂತ್ಯದಲ್ಲಿ ಭಾರ್ಗವಿ ಮಾಧ್ಯಮಗಳ ಮುಂದೆ ವಿಕ್ಕಿಯ ವಿರುದ್ಧದ ಪುರಾವೆಗಳೊಂದಿಗೆ ಬರುತ್ತಾಳೆ. ಶ್ಯಾಮ್ ಮತ್ತು ಸಂಧ್ಯಾ ಅವರೊಂದಿಗಿರುತ್ತಾರೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.